ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
तालाब कहाँ से शुरू हो रहा है? तालाब एक्चुअली शुरू होने का नहीं, यहाँ बताओ.
ಇಲ್ಲಿಂದ ವೈಡ್ ಆಗಿದೆ. ಆಕ್ಚುಲಿ ಇಷ್ಟು ಅಲ್ಲಿ ಇರ್ಬೇಕು. ಇದು ಇದು
అట్లా ఇట్లా ఇట్లా రాదు, క్రాస్ వస్తుంది, స్ట్రైట్ రావాల్సి వస్తుంది అల్వా? మీద మీద క్లోజ్ చేస్తారు అంతే కదా. ಅಲ್ಲ, ನೀವು ಅಲ್ಲಿ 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 ತಗೊಂತ ಇದ್ದೀರಿ ಅಲ್ಲ ಈಗ.
ಪಾಸ್ ಆಗ್ತಿಲ್ಲ. ಇಲ್ಲೊಂದು ಕಲ್ವರ್ಟ್ ಮಾಡ್ಬಿಡೋದು.
ಆಮೇಲೆ ಮಾತಾಡೋಣ.
ಇಂದು ಮತ್ತೆ ರಾಜ್ಯ ಯುವ ಮುಖಂಡ ರವಿ ಬೋಸರಾಜು ಮಾವಿನಕೆರೆಯ ಸುತ್ತಮುತ್ತ ನಡೆಯುತ್ತಿರುವ ಅಭಿವೃದ್ಧಿ ಕೆಲಸಗಳನ್ನು ವೀಕ್ಷಣೆ ಮಾಡಿದರು. ಮಾವಿನಕೆರೆ ವ್ಯಾಪ್ತಿಯಲ್ಲಿ ಬರುವ ನಗರಸಭೆ ಸದಸ್ಯರೊಡನೆ ಸಮಾಲೋಚನೆ ನಡೆಸಿ ಅವರ ಅಭಿಪ್ರಾಯವನ್ನು ಪಡೆದು ಕೆರೆಗೆ ಕಾಯಕಲ್ಪ ನೀಡಿ ಉತ್ತಮ ಜನಾಕರ್ಷಕ ಸ್ಥಳವನ್ನಾಗಿಸುವ ನಿಟ್ಟಿನಲ್ಲಿ ವೇಗವಾಗಿ ಕಾಮಗಾರಿಗಳು ನಡೆಯುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕಾಮಗಾರಿಯು ನಡೆಯುತ್ತಿರುವ ಬಗ್ಗೆ ಹಾಗೂ ಕಾಮಗಾರಿ ಪ್ರಗತಿಯ ಬಗ್ಗೆ ಮಾಹಿತಿ ಪಡೆದು ಮುಂದೆ ಮಾಡಬೇಕಾದ ಕಾರ್ಯಗಳಿಗೆ ಮಾರ್ಗದರ್ಶನ ಕೂಡ ನೀಡಿದರು.
ಅದೇ ವಾಪಸ್ ಅಲ್ಲಿ ತಗೊಳಲ್ಲ, ಇಲ್ಲಿ ಹಾಕೋದ್ರೆ ಗಿಡ ಹಾಕೊಂಡ್ಬಿಡೋದು, ಹಾಕೊಂಡ್ಬಿಡೋದು. ಹಾಂ, ರೋಡ್ ಮಾಡಿ ರೋಡ್ ಇರ್ತದೆ.
ನಾವು ಇದು ಬೌಂಡ್ರಿ ಇದು ಮಾಡ್ತೀವಿ. ಈ
ಈ ಅಜ್ಜಿಗೆ ಈ ಅಜ್ಜಿಗೆ ಹಾಂ ಇಲ್ಲ
ಈ ಎಜ್ಜಿಗೆ ಈ ಎಜ್ಜಿಗೆ ಇದು ಮಾಡಿ ಈ ರೋಡ್ ಬಿಟ್ಬಿಟ್ಟು ಈ ಸಿ ಸಿಗೆ ನೀವು ಇದು ಮಾಡಿ.
ರೋಡ್ ಆ ಕಡೆ. ಈಗ ನಮ್ಗೆ ಹೆಂಗ್ ಗೊತ್ತಾ ಸರ್, ಒಂದು ಐಡಿಯಾ ಮಾಡೋಣ. ಈಗ ಹಂಗಿಂದ ಬಂದ್ಬಿಡುತ್ತೆ ನಾಲ, ಹೌದಿಲ್ಲ? ಇಲ್ಲಿ ಇಲ್ಲಿ ನಾಲ ಹಾಕೋಣ ನಾನು,
ಇಲ್ಲಿ ನಾಳೆ ನಾಳೆ ಇಲ್ಲಿದೆ, ಅದು ಹಾಕ್ತೀವಿ.
ಅದನ್ನ ಕಂಟಿನ್ಯೂಯೇಷನ್ ಇಲ್ಲಿ ಹಾಕೋಣ. ನೋಡಿ, ಈ ಏರಿಯಾದಲ್ಲಿ ನಾಲ ತೊಗೊಂಡು ಹೋಗ್ಬೇಕು, ಮತ್ತೆ ಅದು ಹೆಂಗಿತ್ತು ಹಂಗೆ ಹಾಕೊಳಕ್ ಬರ್ತದೆ ರೋಡ್ ಬೇಕಾದ್ರೆ ಹಾಕ್ಬಿಟ್ಟು ಅಲ್ಲಿ ಪಾಸ್ ಮಾಡ್ಕೋಬೇಕು ಅಷ್ಟೇ. ಯಾಕಂದ್ರೆ ಅದು ಕಂಟಿನ್ಯೂ ಬೇಕಲ್ಲ ನಂಗೆ. ಅಲ್ಲಿ ಗಂಟೆ ಬಂದು ಮತ್ತೆ ಕಂಟಿನ್ಯೂ ಮತ್ತೆ ಕೆರೆಗೆ ಬರ್ತದೆ.
ಎಟ್ಲ ಬಿಡ್ರಿ ಅದು ಬೇಕಪ್ಪ, ಅದು ಇದು ಡ್ರೈನೇಜ್ ಇದೆಯಲ್ಲ
ರೋಲ್ ಬೇಕಾ? ಬಟ್ ನಮ್ದೇನಂದ್ರೆ ಟ್ರೈನ್ ಹೆಂಗ್ ತರೋದು ಅನ್ನೋದೀಗ.
कि पीछे उसके लेआउट में हमारा रोड आता.
हाँ सर, उसके लेआउट में हमारा रोड
हाँ, फिर
ಸರ್, ನಮ್ಮ ರೋಡ್ ಅದು ಅಲ್ಲಿ ಬಂತು ಸರ್. ಅದು ಆ ಕಂಬ ಏನದಾವಲ್ಲ ಸರ್, ಅದು ರೋಡಲ್ಲಿ ಬಂತು ಸರ್.
ಹಾಂ ಹ್ಞೂ ಅದೇ ಅವ್ರ ಲೇಔಟ್ನಾಗ ರೋಡ್ ಬರ್ತದೆ.
ಹೌದು, ನಮ್ದು ಇಲ್ಲೇ ಇದೆ.
ಹ್ಞೂ
ಸರ್, ನಾವು ತೋರಿಸಿವಿ ಸರ್.
ಈಗ ನಮ್ಮ ಚಾಲೆಂಜ್ ಹೆಂಗ್ ಗೊತ್ತಾ ನಿಮಗೆ, ನಾವು ನಾಲ ತರ್ಬೇಕೀಗ. ನಾಲ ಹಂಗೆ ತೊಗೊಂಡು ಹೋಗೋಕ್ಕಾಗಲ್ಲ ಈಗ, ಬೇಡ ಅದು ಹಿಂಗೆ ತರೋಣ,
ಸರ್ ಈಗ
ಅಲ್ಲ ಸರ್, ತೋರಿಸಿವಲ್ಲ ಅವರಿಗೆ ಎಲ್ಲ.
ಹ್ಞೂ
ಹಿಂಗೆ ತರೋಣ ನಾಲ.
ಲೆಂತ್ ಭಾಳ ಸರ್ ಈ ಕಡೆ.
ಹಾಂ ಸರ್,
ಹಾಂ, ಇನ್ನು ಬರುತ್ತು
ಭಾಳ ಭಾಳ.
ಹಾಂ, ನಾನು ಮಾತಾಡ್ತೀನಿ.
ಆ ಕಡೆ ಲೆಂತ್ ಕಮ್ಮಿ ಅದ, ಆ ಸೈಡೆ ಕಮ್ಮಿ ಅದ.
ಮಾಡ್ತೀನಿ ಸರ್.
Right side sir.
Sir, ಇಲ್ಲಿಗೆ ಬರ್ಬೇಕು ನಮ್ಮ ನೀರು, ಅದೇ ತೊಂದರೆ
ಗಾಡಿಯಲ್ಲಿದೆ ಸರ್.
ಇಲ್ಲಿ ಮತ್ತೆ ಬಂಡಿ ಕ್ರಾಸ್ ಮಾಡ್ಬೇಕಾದ್ರೆ
ಬಿಲ್ಡಿಂಗ್ ಕ್ರಾಸ್ ಮಾಡ್ತೀವಿ.
ಮಾನ್ವಿಯಲ್ಲಿ ಸರ್.
ಅಲ್ಲಿನೂ ನಾಲೆ ಇಲ್ಲ ಈಗ. ಈ ಕಡೆ ನಾವು ಹೇಳಿದ್ರು ಅದೇ ನಾಲೆ.
ರೋಡಲ್ಲಿ ಆ ಬಿಲ್ಡಿಂಗ್
ಹಾಂ,
ಹೌದಾ?
ಆ ಬಿಲ್ಡಿಂಗ್ ಇಲ್ಲಿ ಬರಕತ್ತೈತಿ, ನಾವು ಇಲ್ಲಿ ನಿಂತೀವಿ.
ಹೌದು, ಕರೆಕ್ಟ್. ಆ ಕನ್ನಡ ಇದೆ ಶ್ರೀನಾರಾಯಣ
ಅಲ್ಲ ರೀ, ಇದು ರೀ, ಇದು ಇದು
ಅಲ್ಲಲ್ಲ ಸರ್, ಇದು ಅದು ಸ್ಕೂಲಿಂದ ಸರ್ ಅದು.
ಸರ್. ನಾವಿಲ್ಲಿ
ಅದೇ ರೀ ಸ್ಕೂಲ್ದೇ ರೀ ಅದು, ಇದೇ ಸ್ಕೂಲ್.
ಇಲ್ಲಿ ಸ್ಕೂಲ್.
ಸೊ ನಾವು ಆ ಕಡೆ ಬಿಟ್ಕೊಟ್ಟು ಈ ಕಡೆ ತಗೊಂಡಂಗೆ ಅಲ್ವಾ?
ಬಟ್ ಇದು ಇದು.
ಬಟ್ ಟೈಮ್ ತಗೊಳೋದಲ್ಲ, it is a.